ಕೃಷ್ಣ ಬೈರೇಗೌಡರು ನಮ್ಮನ್ನ ಟೀಕೆ ಮಾಡಿದ್ರು.
ಈಗ ಪ್ರಶ್ನೆ ಚರ್ಚೆ ಬೇಡ.
ಇವ್ರಿಗೆ ಜನರ ಬಗ್ಗೆ ಕಾಳಜಿ ಇಲ್ಲ, ಜನರ ವಿಚಾರವನ್ನ ನಾವು ಚರ್ಚೆ ಮಾಡ್ತಾ ಇದ್ದೀರಿ. ನನ್ಗನ್ಸ್ತತೆ ರಾಜಣ್ಣ ಪಾಕಿಸ್ತಾನದಿಂದ ಬಂದಿದ್ಯಾ ನೀನು ಭಾರತ ನಮ್ಮ ಕರ್ನಾಟಕದವರಲ್ಲ ನೀವು.
ಅದು ಯಾಕೆ ಇದರ ಚರ್ಚೆ?
ನಿಮ್ ಬಗ್ಗೆನೇ ನಾವು ಚರ್ಚೆ ಮಾಡ್ತಾ ಇರೋದು, ನಿಮ್ ಬಗ್ಗೆನೇ ನಾವು ಚರ್ಚೆ ಮಾಡ್ತಾ ಇರೋದು.
ಅಲ್ಲ, ಯಾವ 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 ಚರ್ಚೆ ಏನಾಗ್ತದೆ ಇವತ್ತು?
ನೀವೆಲ್ಲಿ ಹೋಗ್ತೀರಿ?
ನಾನು ಚರ್ಚೆ ಮಾಡ್ತಾ ಇರೋದು ಅವ್ರ ಬಗ್ಗೆನೆ.
ಬೇರೆ ಚೈನಾ ಹೇಳಿ, ಅಮೆರಿಕ ಹೇಳಿ,
ಅವರನ್ನು ಕರ್ನಾಟಕದ
ಆಯ್ತು, ಅವ್ರು ಮಾತಾಡೋದು, ನೀವೇನ್ ಮಾತಾಡ್ತೀರ?
ಸಭಾಧ್ಯಕ್ಷರೇ, ಪಾಕಿಸ್ತಾನ
ಮಾತಾಡ್ಬೇಕಲ್ಲ.
ಅವರು ಟ್ಯಾಕ್ಸ್ ಪೇಯರು.
ಬಿಟ್ಟು ಬೇರೆ ಏನು ಗೊತ್ತಿಲ್ಲ ಅವ್ರಿಗೆ.
24 ಗಂಟೆ ಬರೀ ರಾಜಕೀಯ ರಾಜಕೀಯ ರಾಜಕೀಯ.
ನಿಮ್ದು
ಇನ್ನು 250 ದೇಶ ಇದೆ.
ಏನು ಜನಗಳ ಸಮಸ್ಯೆ ಇಲ್ವಾ ಇವ್ರಿಗೆ?
ನಾವಲ್ಲ, ನಾವ್ ತರ ಬರೋರೇ
ಸಭಾಧ್ಯಕ್ಷರೇ,
ನಿಮ್ಗೆ ಜನಗಳ ಸಮಸ್ಯೆ ಇಲ್ವಾ ಇವ್ರಿಗೆ ಮಾತಾಡೋದಕ್ಕೆ?
ಅಲ್ಲ. ನಾವು ನೀವು ಮಾಡ್ಕೊಂಡು ಬಂದಿರೋದು, ಅವರು ಮೋಸ ಮಾಡ್ಕೊಂಡು ಬಂದಿರೋದು ನೀವು.
ಜನಗಳ
ಈಗ
ಒಂದ್ ಸಣ್ಣ ಉತ್ತರ
ಇವರಿಗೆ ಯಾಕೆಂದ್ರೆ ಅಲ್ಲಿ ಒಪ್ಕೋತಾ
ಸಭಾಧ್ಯಕ್ಷರೇ, ಮುಖ್ಯಮಂತ್ರಿಗಳು
ರಾಜಣ್ಣ ಕೈಲಿ ಸ್ಟೇಟ್ಮೆಂಟ್
ಇದ್ದಾರೆ ಅಧ್ಯಕ್ಷರೇ,
ಬಂದು ಉತ್ತರ ಕೊಡ್ತಾರೆ.
ಕೊಡಕ್ಕಾಗಿಲ್ಲ ಅಂತ ಹೇಳಿದ್ರೆ
ರಾಜ್ಯದಲ್ಲಿ ಯಾವ
ಉತ್ತರ ಕೊಡೋವರೆಗೂ
ಏನು
ಜನಗಳ
ಸಮಾಧಾನವಾಗಿ ಕೇಳಿ.
ಅಭಿವೃದ್ಧಿ ಮಾಡ್ತಾರಂತೆ.
ಸಮಸ್ಯೆನೂ ಇಲ್ಲ ಅಂತ ಇವರೇ ಒಪ್ಕೊಳ್ತಾ ಇದ್ದಾರೆ.
ಏನ್ ಅಭಿವೃದ್ಧಿ? 2 ವರ್ಷ ಆಯ್ತು, ಅಭಿವೃದ್ಧಿ ಏನ್ ಮಾಡಿದ್ದಾರೆ?
ಇವರಿಗೆ ಇರೋದು ಸಮಸ್ಯೆ ಒಬ್ಬರ ಹೇಳಿಕೆ ಬಗ್ಗೆ ಬಿಟ್ರೆ ರಾಜಕೀಯದಲ್ಲಿ ಇವರಿಗೆ ಇನ್ಯಾವ ರಾಜ್ಯದಲ್ಲೂ ಜನಗಳ ಸಮಸ್ಯೆ ಇಲ್ಲ ಅಂತ ಒಪ್ಕೊಳ್ತಾ ಇದ್ದಾರೆ.
ಮಣ್ಣಂಗಟ್ಟೆ ಮಾಡಿದ್ದಾರೆ ಅಭಿವೃದ್ಧಿ. ಹಿರಿಯೋರ್ ಬೆಂಕಿ ಇಕ್ಕಿದ್ರು.
ಹಾಗಾದ್ರೆ ಒಪ್ಕೊಳ್ಳಿ ಹಂಗಾದ್ರು, ನಮ್ಗೆ ಇನ್ನೇನು ಇಶ್ಯೂ ಇಲ್ಲ, ಕರ್ನಾಟಕದಲ್ಲಿ ಇನ್ಯಾವ ಸಮಸ್ಯೆನೂ ಇಲ್ಲ, ಜನಗಳದ್ದು ಯಾವ
ಸುರೇಶ್ ಕುಮಾರ್, ಸುರೇಶ್ ಕುಮಾರ್,
ಸನ್ಮಾನ್ಯ ಅಧ್ಯಕ್ಷರೇ, ಸನ್ಮಾನ್ಯ ಅಧ್ಯಕ್ಷರೇ, ಇವತ್ತು ಸನ್ಮಾನ್ಯ
ವಿಷಯವೂ ಇಲ್ಲ, ಇದು ಒಂದೇ ವಿಷಯ ಅಂತ ಒಪ್ಕೊಳ್ಳಿ. ಹಾಗಾದ್ರೆ ಅವರು ಬೇರೆ ಇನ್ನೇನು ಇಶ್ಯೂ ಇಲ್ಲ ಇವ್ರಿಗೆ ಮಾತಾಡಕ್ಕೆ.
ಓಕೆ,
ಅಧ್ಯಕ್ಷರೇ, ಇವತ್ತು ಸದನದ ಒಳಗಡೆ ಇರ್ತಕ್ಕಂಥ ಒಬ್ರು ಸದಸ್ಯರ ಬಗ್ಗೆ ಹೊರಗಡೆ ಈ ತರ ಪ್ರಚಾರ ಆಗ್ತಾ ಇದೆ.
ಕಳ್ಳನ್ಗೊಂದು ಪಿಳ್ಳೆ ನೆವ ಅಂತ ಯಾವ್ದೋ ಮಾತಾಡಕ್ಕೆ ಅದನ್ನ ಇಟ್ಕೊಂಡ್ಬಿಟ್ಟು ಇವತ್ತು ಇವ್ರು ಈಗ ಲಾ ಮಿನಿಸ್ಟರ್ ಉತ್ತರ ಕೊಟ್ಟಿದ್ದಾರೆ.
ಅದನ್ನೇನು ಅಂತ ನೀವು ದಯಮಾಡಿ ಬೆಳಕು ಚೆಲ್ಬೇಕು.
ಆಯ್ತಾಯ್ತು, ಸಭಾಧ್ಯಕ್ಷರೇ, ಸಭಾಧ್ಯಕ್ಷರೇ,
ಒಬ್ರು ಅವರು ಬರೀ ಶಾಸಕರಲ್ಲ, ಸಚಿವರು ಕೂಡ. ಅವ್ರ ಬಗ್ಗೆ ಹೊರಗಡೆ ಈ ತರ ಪ್ರಚಾರ ಆಗ್ತಾ ಇರೋದನ್ನ ನೀವು ದಯಮಾಡಿ
ಅಧ್ಯಕ್ಷರೇ, ತಾವು ದಯವಿಟ್ಟು ಸಾಕಷ್ಟು ಸಮಯ ಕೊಟ್ಟಿದ್ದೀರಾ, ತಾವು ದಯವಿಟ್ಟು ಪ್ರಶ್ನೋತ್ತರ ಅವಧಿಯನ್ನ ಕೈಗೆತ್ಕೊಳ್ಳಿ.
ಓಕೆ, ರಾಜಣ್ಣವರು ಗೌರವ ಸರಿ,
ಇದು ಕೇವಲ ಅವರು ರಾಜಕೀಯ ತಂತ್ರಗಾರಿಕೆಗೆ ಸದನ ಹಾಳಾಗೋದು ಬೇಡ, ನಾವು ಅವರ ತಂತ್ರಗಾರಿಕೆಗೆ ನಾವು ಭಾಗ ಆಗೋದು ಬೇಡ.
ನಮ್ ಜಿಲ್ಲೆ ಒಬ್ರು ಶಾಸಕರು, ಸಚಿವರು, ಅವ್ರ ಬಗ್ಗೆ ಈ ತರ ಅಪಪ್ರಚಾರ ಅಲ್ಲಿ ಹೊರಗಡೆ ಅವ್ರಿಗೆ
ದಯವಿಟ್ಟು ಪ್ರಶ್ನೋತ್ತರ ವೇಳೆಯನ್ನ ಕೈಗೆತ್ಕೊಳ್ಳಿ.
ಆಯ್ತು.
ರಾಜೀನಾಮೆ ಕೊಟ್ಟಿದ್ದಾರೆ ಅಂತ ಈಗ.
ರಾಜ, ಒಂದ್
ಅಧ್ಯಕ್ಷರೇ, ಒಂದ್ 10 ನಿಮಿಷ ಮುಂದೆ ಹಾಕ್ಬಿಡ್ರಿ, ಒಂದ್ 10 ನಿಮಿಷ ಮುಂದೆ.
ಸೆಕೆಂಡ್, ಒಂದ್ ಸೆಕೆಂಡ್. ರಾಜಣ್ಣವರ ಬಗ್ಗೆ ನಿಮಗೆ ಚರ್ಚೆ ಮಾಡ್ತಿದ್ದಾರೆ, ನಿಮ್ಗೆ ಮಾತಾಡ್ಲಿಕ್ಕಿದೆಯಾ?
ಅಧ್ಯಕ್ಷ ಮಾತನಾಡಬಾರ್ದು ಅಂತೇಳಿ ನಮ್ಮ ಪಾರ್ಲಿಮೆಂಟರಿ ಮಿನಿಸ್ಟರ್ ಕೂಡ ಪ್ರಸ್ತಾಪ ಮಾಡಿ ಹೇಳಿದ್ದಾರೆ. ಮುಖ್ಯಮಂತ್ರಿಗಳು ಬರ್ತಾರೆ, ಅದ್ರ ಬಗ್ಗೆ ಏನಿದೆ ಅಂತ ಹೇಳ್ತಾರೆ. ಆದರೆ ಅಶೋಕ್ ಅವರು ವಿರೋಧ ಪಕ್ಷದ ನಾಯಕರವರು. ಅವರು ನೀವು ಹೆಂಗ್ ಕೂತಿದ್ದೀರಾ ಇಲ್ಲಿ, ಹೆಂಗ್ ಕೂತಿದ್ದೀರಾ ಅಂದ್ರೆ ನೀವು ಸೀಟ್ ಅಲಾಟ್ ಮಾಡಿದಿರಿ, ಸೀಟ್ ಅಲಾಟ್ ಮಾಡಿ ಸೀಟಲ್ಲಿ ಕೂತಿ ಅದನ್ನ ಪ್ರಶ್ನೆ ಮಾಡುವಂತ ಕೀಳು ಮಟ್ಟಕ್ಕೆ ನೀವು ಹೋಗ್ಬಾರ್ದು ಅಂತಕ್ಕಂಥದ್ದು ನೀವು ಅದನ್ನು ಅರ್ಥ ಮಾಡ್ಕೋಬೇಕು. ನೀವು ಹೆಂಗ್ ಕೂತಿದ್ದೀರಿ, ಹೆಂಗ್ ಕೂತಿದ್ದೀರಿ, ನಾಚಿಕೆ ಇಲ್ವಾ ನಿಮ್ಗೆ ಅಂದ್ರೆ ನನಗೆ ನಾಚಿಕೆ ಇಲ್ಲ. ಅಂತಹ ಕೀಳು ಮಟ್ಟದ ಮಾತುಗಳನ್ನು ಆಡ್ತಿರಲ್ಲ, ನಿಮಗೆ ನಾಚಿಕೆ ಆಗ್ಬೇಕು ಮತ್ತೆ. ಅದರಿಂದ ಸನ್ಮಾನ್ಯ ಅಧ್ಯಕ್ಷರೇ, ಅದಿರ್ಲಿ, ಅದು ಆಗ್ಲಿ. ಈಗ ನಾನು ರಾಜೀನಾಮೆ ಕೊಟ್ಟಿದ್ದೀನೋ ಬಿಟ್ಟಿದ್ದೀನೋ, ನನ್ನ ರಾಜೀನಾಮೆ ಯಾರು ಕೇಳೋರೆ, ಯಾರು ಬಿಟ್ಟವ್ರೆ, ಯಾರಿಗೆ? ಈಗ ಅಧ್ಯಕ್ಷರೇ, ಮುಖ್ಯಮಂತ್ರಿಗಳು ಬಂದ ನಂತರ ಅವರು ಸ್ಟೇಟ್ಮೆಂಟ್ ಮಾಡ್ತಾರೆ ಅಂತೇಳಿ ನಮ್ಮ ಸಂಸದೀಯ ಸಚಿವರು ಹೇಳಿದ್ದಾರೆ, ಅದಕ್ಕೆ ಬದ್ಧನಾಗಿರ್ತೀನಿ.
ಓಕೆ, ಆಯ್ತು. ಮತ್ತೆ
ರಾಜ.
ಹಿಂಗ್ ಹೇಳ್ತಾರೆ, ಯಾಕ್ರಿ?
ಆಯ್ತು, ಅದು ಯಾಕೆ ಹೇಳಿ ಹೇಳ್ತಾರೆ ಬಿಡಿ, ಅವ್ರಿಗೆ ಬಿಡಿ, ನೀವ್ ಹೇಳ್ದಾಗಲೇ ಹೇಗ್ಬೇಕು?
ಕೊಟ್ಟಿರೋದು ಅವ್ರಿಗೆ ಗೊತ್ತಿದ್ಯಾ? ಅಲ್ಲ ಅಲ್ಲ ಸರ್, ಇಲ್ಲ ಇಲ್ಲ ಇಲ್ಲ, ಹೀಗೆ ಇದು ಸದನ ಈ ರೀತಿ ತಗೊಳ್ಳೋದಲ್ಲ.
ಯಾಕೆ ಅದು ಸರಿಯಲ್ಲ ನೋಡಿ, ಮತ್ತೆ ಮತ್ತೆ ಕೇಳಬೇಡಿ.
ಅವ್ರೇನ್ ಹೇಳಿದ್ರು, ನಾನ್ ಕೊಟ್ಟಿದ್ದೀನೋ ಇಲ್ವೋ ಅಂತ ಮುಖ್ಯಮಂತ್ರಿಗಳು ಬಂದು ಹೇಳ್ತಾರೆ ಅಂತ.
ಸನ್ಮಾನ್ಯ ಅಧ್ಯಕ್ಷರೇ, ನಾ ರಾಜೀನಾಮೆ ಕೊಟ್ಟಿಲ್ಲ ಅನ್ನುವಂತ ಮಾತು ರಾಜಣ್ಣ
How can it be possible?
ಅವ್ರಿಗೆ ಪಾಸಿಬಲ್ ಅದು ಅವ್ರಿಗೆ
ಅವ್ರ ಬಾಯಾಗಿಂದ ಬರಲಿಲ್ಲ.
ಅವ್ರಿಗೊಂದು ಬರ್ಬೇಕು.
ನೀವ್ ಯಾಕೆ ಚರ್ಚೆ ಮಾಡ್ತೀರಿ?
ಅಧ್ಯಕ್ಷರೇ, ನಾನು ರಾಜೀನಾಮೆ
ಅವ್ರಿಗೆ ಕೊಟ್ಟಿಲ್ಲ ಅಂತ ಹೇಳಿ ಅವರು ಮಂತ್ರಿ ಆಗಿದ್ದಾರೆ, ಸದನದಲ್ಲಿ ಇದ್ದಾರೆ.
ಕೊಟ್ಟಿದ್ದೀನಿ ಅಂತ ಹೇಳಿ
ಏನಾದ್ರೂ ಬೆಳವಣಿಗೆ ಇದ್ರೆ ನಾವು ಅವ್ರ ಗಮನಕ್ಕೆ ತರ್ತೇವೆ, ಸದನಕ್ಕೆ ಗಮನಕ್ಕೆ ತರ್ತೇವೆ.
ತರ್ತೇವೆ. ಓಕೆ,
ಅಧ್ಯಕ್ಷರೇ, ರಾಜಣ್ಣ ಅವ್ರ ಎದ್ದು ಹೇಳುವ ಒಂದ್
ಆಯ್ತು
ನೋಡಿ, ರಾಜಣ್ಣ ಅವರು, ಅಲ್ಲ ಒಂದೇ ನಿಮಿಷ, ರಾಜಣ್ಣ ಅವರೇ, ನಾನು ನೀವು ನಾಚಿಕೆ ಆಗಲ್ವಾ ಅನ್ನೋ ಪದನ ನಾನು ಹೇಳಿಲ್ಲ.
ನಿಮಿಷ, ಒಂದ್ ನಿಮಿಷ ಕೇಳಿ. ಬಳಸಿಲ್ಲ, ಇಲ್ಲ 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 ಇಲ್ಲ,
ಬಳಸಿಲ್ಲ. ನೀವ್
ಆಯ್ತು, ಅದ್ರ ಬಗ್ಗೆ ಚರ್ಚೆ ಬೇಡ,
ಬಳಸಿಲ್ಲ.
ಯಾಕೆ ಕೂತಿದ್ದೀರಾ ಅಂತ ಕೇಳಿದ್ದೀನಿ.
ನಾನು ನೋಡ್ತೇನೆ.
ನೀವ್ ಯಾಕೆ ಮಂತ್ರಿ ಅಲ್ದೋರು ಅಲ್ಲಿ ಕೂತ್ಕೊಂಬಾರ್ದು ಅನ್ನೋ ದೃಷ್ಟಿಯಿಂದ ಕೇಳಿದ್ದೀನಿ ಅಷ್ಟೇ ನಾನು. ಅದ್ ಬಿಟ್ಟು ಬೇರೆ ಏನು ನಾನು ಹೇಳಿಲ್ಲ, ಅದೇನು ಹೇಳಿಲ್ಲ ನಾನು,
ಇಲ್ಲ ಇಲ್ಲ ಇಲ್ಲ, ಅಂದಿಲ್ಲ ಅಂದಿಲ್ಲ.
ಓಕೆ, ಪ್ರಶ್ನೆ
ಅದೇನು ನಾನು ಹೇಳಿಲ್ಲ.
ಅಧ್ಯಕ್ಷರೇ, ರಾಜೀನಾಮೆ ನಾ ಕೊಟ್ಟಿಲ್ಲ ಅನ್ನುವಂತ ಮಾತ ಹೇಳಿಲ್ಲ ರಾಜಣ್ಣ.
ನೀವು ಪದೇ ನೀವು ಇನ್ನೊಂದು ಪದ ಹೇಳಿದ್ರಿ, ಲಾ ಮಿನಿಸ್ಟರ್ ಹೇಳಿದ್ರು ಮಾತಾಡಬಾರ್ದು ಅಂತ. ಹಂಗಾರೆ ಏನು ಕಟ್ಟಾಕಿದಾರ? ಇದೇನು ಡೆಮೋಕ್ರಸಿ ಪ್ಲೇಸ್ ಇದು?
ಇದೇ ಹೊಸ ಕಾಯ್ದೆ ತೆಗೆದ್ರಿ ಲಾ ಮಿನಿಸ್ಟರ್ ಸಾಹೇಬ್ರ,
ಇದು ಡೆಮಾಕ್ರಸಿನ? ಇದು ಪ್ರಜಾಪ್ರಭುತ್ವನ ಕಟ್ಟಾಕುವಂಥದ್ದು?
ಈಗ ಅದ ಇದರಲ್ಲಿ ಎಂತಕ್ಕಿಲ್ಲಿ ಚರ್ಚೆ?
ಇದೇ ಹೊಸ ಕಾಯ್ದೆ ತಂದ್ರೆ ಮಾತಾಡ್ಬಾರ್ದು,
ಇಲ್ಲಿ ಪ್ರಶ್ನೋತ್ತರ, ಈಗ
ಸತ್ಯ ಹೇಳಿ,
ಮಾತಾಡ್ಕೂಡುದು ಅಂತ.
ಪ್ರಶ್ನೋತ್ತರಕ್ಕೆ ಮಾಡಿಗ.
ಸತ್ಯ ಹೇಳಿ, ಏನದ್ರಲ್ಲ ಹೋಗುವಂಥದ್ದು ಮುಗೀತು ಅಷ್ಟೇ.
ಓಕೆ.
ಸತ್ಯ ಹೇಳಕ್ ಹೇಳ್ಬಿಡಿ, ಮುಗೀತು.
ಸದನ ಪ್ರಾರಂಭ ಮಾಡಿ.